ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆನ್ ಆಗಿತ್ತು ಅಂತಂದರೆ ನಾನು ಹೇಳೋ ಟ್ರಿಕ್ಕನ್ನು ಟ್ರೈ ಮಾಡಿ ನೀವು ಯೂಟ್ಯೂಬಲ್ಲಿ ಜಾಸ್ತಿ ದುಡ್ಡು ಮಾಡ್ಬೋದು, ಆಯಿತಾ? ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಇದನ್ನು ಹೇಳೋಕ್ಕೋಗಲ್ಲ, ಯಾಕೆಂತಂದರೆ ನೀವು ಜಾಸ್ತಿ ದುಡ್ಡು ಮಾಡೋದ್ರಿಂದ ಅವ್ರಿಗೇನು ಸಿಗುತ್ತೆ ಅಲ್ವಾ? ಸೊ ಹಾಗಾಗಿ ತುಂಬ ಜನ ಹೇಳೋದಕ್ಕೆ ಹೋಗಲ್ಲ. ಬಟ್ ನಾನು ನಿಮ್ಗೆ ಇದನ್ನು ಹೇಳ್ತೀನಿ, ಇದನ್ನು ಉಪಯೋಗಿಸ್ಕೊಳ್ಳಿ, ಆಯಿತಾ? ಇದನ್ನು ಒಳ್ಳೆ ಥರ ಉಪಯೋಗಿಸ್ಕೊಳ್ತು ಅಂತಂದರೆ ನಿಮ್ಮ ಒಂದು ಕಷ್ಟಕ್ಕೆ ಒಂದು ಒಳ್ಳೆ ಪ್ರತಿಫಲ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ಆಯಿತಾ? ಸೊ ಹಾಗಾದರೆ ಯೂಟ್ಯೂಬ್ ಮಾನಿಟೈಸೇಷನ್ ಆನ್ ಆಗಿರೋರು ಜಾಸ್ತಿ ದುಡ್ಡು ಮಾಡೋದು ಹೇಗೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ನ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ, ಸೊ ಇವಾಗ ನಾನು ನಿಮಗೆ ಯೂಟ್ಯೂಬಲ್ಲಿ ಅಮೌಂಟನ್ನು earn ಮಾಡೋದಕ್ಕೆ, ಅಂದರೆ ಯೂಟ್ಯೂಬಲ್ಲಿ ಜಾಸ್ತಿ ದುಡ್ಡು ಮಾಡೋದಕ್ಕೆ ಏನು ಮಾಡಬೇಕು ಬನ್ನಿ ನೋಡೋಣ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತಾ ಇದೆ ಅಲ್ವಾ ಕಾನ್ಸೆಪ್ಟು? ಯೂಟ್ಯೂಬ್ ಅರ್ನಿಂಗ್ಸ್ನ ನೀವು ಇನ್ಕ್ರೀಸ್ ಮಾಡೋದಕ್ಕೆ, ಇನ್ಕ್ರೀಸ್ ಅಪ್ ಮಾಡೋದಕ್ಕೆ ಸೊ ಏನು ಟ್ರಿಕ್ಸ್ನ ನಾವು ಉಪಯೋಗಿಸ್ಬೋದು, ಸೊ ಇದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ನಿಮ್ಮ ಮೈಂಡಿಂದ ತೆಗೆದಾಕಿ. ಏನಂತ ತೆಗಿಬೇಕು ಗೊತ್ತಾ ಬ್ರೋ? ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋದಾಗಾದರೆ ದುಡ್ಡುಗ ದುಡ್ಡುಗೋಸ್ಕರ ನಾ ಬ್ರೋ ವೀಡಿಯೋ ಮಾಡೋದು, ಏನೋ ಒಂದು ಒಳ್ಳೆ ವಿಷಯ ತಿಳಿಸ್ಬೇಕು ಅಂತಲ್ಲ, ಯಾರು ಮಾಡೋದೇ ಇಲ್ವಾ ವೀಡಿಯೋನ ಅಂತ ನೀವು ನನಗೆ ಕೇಳ್ಬೋದು. ಅಫ್ಕೋರ್ಸ್ ಎಲ್ಲರೂ ಅಷ್ಟೇ, ಸೊ ಎಫರ್ಟ್ಸ್ ಹಾಕ್ತಾರೆ. ಆ ಎಫರ್ಟ್ಸು ಹಾಕೋದೇನಕ್ಕೆ ಅಂತಂದರೆ ಅವರು ಒಂದು ಒಳ್ಳೆ ರೀತಿ ಎಲ್ರಿಗೂ ರೀಚ್ ಆಗಬೇಕು ಅಂತ ಒಂದು ಆಸೆ ಇರುತ್ತೆ. ಇನ್ನೊಂದು ಅಫ್ಕೋರ್ಸ್ ಆಡಿಯನ್ಸ್ಗಳಿಗೆ ಎಲ್ಪ್ ಆಗಬೇಕು ಅಂತಲೂ ಕೂಡ ಇರುತ್ತೆ. ಅದ್ರ ಅದಕ್ಕಿಂತ ಹೆಚ್ಚಾಗಿ ಸೊ ಒಂದು ಮಟ್ಟಿಗೆ ಅವರ ಒಂದು ಲೈಫ್, ಆಯಿತಾ? ಸೊ ಅವರೊಂದು ಲೈಫನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ ಗೈಸ್, ಆಯಿತಾ? ಈಗ ಯಾವ ಯೂಟ್ಯೂಬರ್ರುವೆ ನೀವು ನನಗೆ ಹೇಳಿದ್ರೆ ಬ್ರೋ, ಯೂಟ್ಯೂಬರ್ಸ್ಗಳು ಕೆಲವರು ಇದ್ದಾರೆ ಯೂಟ್ಯೂಬಲ್ಲಿ ದುಡ್ಡುಗೋಸ್ಕರ ವೀಡಿಯೋ ಮಾಡೋದಿಲ್ಲ ಅಂತಂದರೆ ನಾನು ಅದನ್ನು ನಂಬಲ್ಲ, ಆಯಿತಾ? ಅದು ಯಾರು ಅಂತಂದರೆ ಸೊ ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವ್ರ ಹತ್ರ ದುಡ್ಡಿದೆ ಅಂತಂದವ್ರು ಮಾತ್ರ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. ಒಂದು ರೂಪಾಯಿ ಬಂದರೂ ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರುಗಳಿಗೆ ಹತ್ತು ರೂಪಾಯಿ ಬಂದರೆ ಅದೇ ಹೆಚ್ಚು, ಆಯಿತಾ? ಸೊ ಯಾಕೆಂತಂದರೆ ನಾವು ಹೆಂಗೆ ಕಷ್ಟಪಡ್ತಾ ಇರ್ತೀವಿ ಅಂತ ನಮ್ಮ ನಮ್ಮ ಒಂದು ಸ್ಟ್ರಗಲ್ ಲೈಫು ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ಒಂದು ಹತ್ತು ರೂಪಾಯಿ ಬರೋ ಜಾಗದಲ್ಲಿ ನೂರು ರೂಪಾಯಿ ಬಂದರೆ ನನ್ನ ಲೈಫ್ ಎಷ್ಟು ಚೇಂಜ್ ಆಗುತ್ತಲ್ವ ಅಲ್ವಾ? ನೀವು ನನ್ನೇನು ನೋಡ್ತಾ ಇದ್ದೀರಾ, two years three years back ಇನ್ನೂ ಕೆಳಮಟ್ಟದಲ್ಲಿದ್ದೆ, ಆಯಿತಾ? ಈಗಲೂ ಕೆಳಮಟ್ಟದಲ್ಲೇ ಇದ್ದೀನಿ, ನಾನೇನು ಮೇಲಕ್ಕೆ ಹೊಂಟೋಗಿಲ್ಲ, ಹೋಗೋದು ತುಂಬ ಇದೆ. ಬಟ್ ಆದರೆ ತಪ್ಪಲ್ಲ, ಇದನ್ನು ನೀವು ದುಡ್ಡು ಮಾಡೋದು ಇದೆಲ್ಲ ಮಾಡೋದು ತಪ್ಪಲ್ಲ, ಬಟ್ ಕರೆಕ್ಟ್ ರೀತಿಲಿ ಮಾಡಬೇಕು, ಒಳ್ಳೆ ರೀತಿ, ಆಯಿತಾ? ಸೊ ಈಗ ನಾನು ನಿಮ್ಗೆ ಐಡಿಯಾ ಕೊಡ್ತಾ ಇದ್ದೀನಿ ಅಂದ ತಕ್ಷಣ ಏನೇನೋ ಅನ್ಕೊಳಕ್ಕೆ ಹೋಗ್ಬೇಡಿ ಬ್ರೋ, ಈ ಥರ ಎಲ್ಲ ಕೊಡಬೇಡಿ ಬ್ರೋ ಅಂತಲೂ ಕೂಡ ಅನ್ಬೇಡಿ. ಯಾರಿಗೋ ಒಂದಷ್ಟು ಜನಕ್ಕೆ ಲೈಫಲ್ಲಿ ಫೈನಾನ್ಷಿಯಲಿ ಹೆಲ್ಪ್ ಆಗುತ್ತೆ ಅಂತಂದರೆ ಸೊ ಕೊಡೋದ್ರಲ್ಲಿ ತಪ್ಪೇ ಇಲ್ಲ. ಆ್ಯಕ್ಚುಲಿ ಈ ಥರ ಕಾನ್ಸೆಪ್ಟ್ಸ್ ಮೇಲೆ ಯಾರು ವೀಡಿಯೋ ಮಾಡಲ್ಲ, ಆಯಿತಾ? ಸದ್ಯಕ್ಕೆ ಸಾಕಿಷ್ಟು ಮಾತಾಡಿದ್ದು, ಮ್ಯಾಟ್ರಿಗೆ ಎಂಟ್ರಿ ಆಗ್ತೀನಿ. ಓಕೆ, ಸೊ ಗೈಸ್, ಈಗ ಯೂಟ್ಯೂಬಲ್ಲಿ ನೀವು ಅರ್ನಿಂಗ್ಸ್ನ ಜಾಸ್ತಿ ಮಾಡಬೇಕು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗಿರಬೇಕು. ಮಾನಿಟೈಸೇಷನ್ ಮಾನಿಟೈಸೇಷನ್ ಅಂತಂದರೆ ಸೊ ನಿಮ್ಮ ಒಂದು ಚಾನಲಲ್ಲಿ ಒಂದು ಸಾವಿರ subscribers plus four thousand hours watch time ಆಗಿರಬೇಕು. ಇವೆರಡೂ ಕೂಡ ಆಗಿದೆ ಅಂತಂದರೆ ಗೈಸ್, ನೀವು ಯೂಟ್ಯೂಬಲ್ಲಿ ನಿಮ್ಮ ವೀಡಿಯೋಸ್ಗಳಿಗೆ ಆ್ಯಡ್ಸ್ಗಳು ಬರುತ್ತೆ, ಅದರಿಂದ ನಿಮಗೆ ದುಡ್ಡು ಬರೋದಕ್ಕೆ ಶುರು ಆಗುತ್ತೆ ಅಲ್ವಾ? ಸೊ ಇದು ಕಾನ್ಸೆಪ್ಟು. ಮಾನಿಟೈಸೇಷನ್ ಆನ್ ಆಗಿದೆ ಇವಾಗ ನಿಮ್ಮ ಚಾನಲ್ಲಿ, ಯಾವ ಥರ ದುಡ್ಡು ಮಾಡೋದು? ವೀಡಿಯೋಗಳು ಬರುತ್ತೆ, ನಿಮ್ಮ ವೀಡಿಯೋ ಹಾಕ್ತಿರಲ್ಲ ಗೈಸ್, ಆ ಒಂದು ವೀಡಿಯೋಗೆ ಆ್ಯಡ್ಸ್ಗಳು ಬರುತ್ತೆ, ಅದರಿಂದ ನಿಮಗೆ ದುಡ್ಡು ಬರ್ತಾ ಹೋಗುತ್ತೆ. ಒಂದು ಹತ್ತು ರೂಪಾಯಿಯೋ ಇಪ್ಪತ್ತು ರೂಪಾಯಿಯೋ ಒಂದು ಎಷ್ಟು ಒಂದು ಒಂದು ಸಾವಿರ ವ್ಯೂಸ್ಗೆ ಇಷ್ಟು ಅಷ್ಟು ಅಂತ ಬರ್ತಾ ಇರ್ತದೆ, ಆಯಿತಾ? ಈಗ ಇದನ್ನು ನಾವು ಇನ್ಕ್ರೀಸ್ ಮಾಡಬೇಕು. ಈಗ ಹತ್ತು ರೂಪಾಯಿ ಬರೋ ಜಾಗದಲ್ಲಿ ಹತ್ತು ರೂಪಾಯಿ ಬರ್ತಾ ಇದೆ ಅನ್ಕೊಳ್ಳಿ ಗೈಸ್, ಆ ಜಾಗದಲ್ಲಿ ನಮ್ಗೆ ನೂರು ರೂಪಾಯಿ ಬರೋಂಗೆ ಮಾಡ್ಕೋಬೇಕು, ಆಯಿತಾ? ಅದನ್ನು ಮಾಡೋದನ್ನು ಇವಾಗ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಸೊ ಅದನ್ನು ಮಾಡಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಫಸ್ಟ್ ಕೆಲಸ, ಇದು ಫಸ್ಟ್ ಕೆಲಸ. ಸೆಕೆಂಡ್ ಕೆಲಸ ತುಂಬ ಇಂಪಾರ್ಟೆಂಟು. ನಾನು ಸಿಸ್ಟಮ್ಗೆ ಹೋಗಿ ತೋರಿಸ್ತೀನಿ ಸೆಕೆಂಡ್ ಕೆಲಸ, ಅದನ್ನು ನೀವು ಮಾಡಲೇಬೇಕು. ಇಲ್ಲಿ ಫಸ್ಟ್ ಕೆಲಸ ನೋಡ್ಬಿಟ್ಟು ಎಂಡ್ ಮಾಡ್ತು ಅಂತಂದರೆ ಏನು ಪ್ರಯೋಜನ ಆಗಲ್ಲ. ಸೊ ಹಾಗಾಗಿ ಫಸ್ಟ್ ಕೆಲಸ, ಫಸ್ಟ್ ಸ್ಟೆಪ್ ಇದು, ಆಯಿತಾ? ನಾನು ಇಲ್ಲಿ ನಾನು ನಿಮ್ಗೆ ಬರೆದು ತೋರಿಸ್ತಾ ಇದ್ದೀನಿ, ಯಾಕೆ ರಿಸ್ಕ್ ತಗೋತಾ ಇದ್ದೀನಿ ಅಂದರೆ ನಿಮಗೆ ನೀಟಾಗಿ ಅರ್ಥ ಆಗಲಿ ಅಂತ. ಇಲ್ಲಾಂದರೆ ನಾನು ಡೈರೆಕ್ಟ್ ಸಿಸ್ಟಮ್ಗೆ ಹೋಗಿ ತೋರಿಸ್ತಾ ಇದ್ದೆ. ಇದು ಫಸ್ಟ್ ಸ್ಟೆಪ್ಪು. ನೀವೇನು ಮಾಡಬೇಕು ಅಂತಂದರೆ ನಾಲ್ಕರಿಂದ ಐದು ನಿಮಿಷ ವೀಡಿಯೋ ಮಾಡ್ತಾ ಇರ್ತೀರ ಯೂಟ್ಯೂಬಲ್ಲಿ, ಅದನ್ನು ಕಮ್ಮಿ ಮಾಡ್ಕೊಳ್ಳಿ, ಆಯಿತಾ? ಸೊ ಒಂದು ಏಳರಿಂದ ಎಂಟು ನಿಮಿಷ, ಏಳು ಬೇಡ ಎಂಟು ನಿಮಿಷ, ಏಯ್ಟ್ ಮಿನಿಟ್ಸ್ ಮಾಡ್ಬೇಕು ನೀವು. Above eight minutes above eight minutes ನೀವು ವೀಡಿಯೋಸ್ಗಳನ್ನ ಮಾಡೋಕ್ಕೆ ಶುರು ಮಾಡ್ಕೋಬೇಕು, ಆಯಿತಾ? ಇದು ಫಸ್ಟ್ ಕೆಲಸ. ಫಸ್ಟ್ ಕೆಲಸ ಎಂಟು ನಿಮಿಷಕ್ಕಿಂತ ಹೆಚ್ಚು ವೀಡಿಯೋಸ್ಗಳನ್ನ ನೀವು ಮಾಡೋದಕ್ಕೆ ಶುರು ಮಾಡಬೇಕು. ಇದರಿಂದ ನಿಮಗೆ ತುಂಬ ಬೆನಿಫಿಟ್ ಇದೆ. ಬೆನಿಫಿಟ್ಸ್ ಏನು ಅಂತ ರೀಸೆಂಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ, ಇದ್ರ ಬಗ್ಗೆ ನಾನು ಮತ್ತೆ ಮಾತಾಡೋಕ್ಕೆ ಹೋಗಲ್ಲ. ಸೊ ಇದು ಇದರಿಂದ ನಿಮಗೆ ಮುಖ್ಯವಾಗಿ ಈ ವಿಡಿಯೋ ಮುಖಾಂತರ ನಿಮಗೆ ಅರ್ನಿಂಗ್ಸ್ ಇನ್ಕ್ರೀಸ್ ಆಗುತ್ತೆ, ಆಯಿತಾ? ಹೆಂಗೆ ಅಂತ ನಾನು ನಿಮಗೆ ಲೈವಾಗಿ ಪ್ರೂಫ್ ತೋರಿಸ್ತೀನಿ, ನಾನು ಹೇಳ್ತೀನಿ ಹೆಂಗೆ ಅಂತ. ಹಂಗನ್ಬಿಟ್ಟು ನೀವು ಎಲ್ಲ ವೀಡಿಯೋನೂ ಎಂಟೆಂಟು ನಿಮಿಷ ಮಾಡ್ಕೊಂಡು ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ, ಅದು ನೋಡೋರ್ಗೂ ಇಷ್ಟ ಆಗಲ್ಲ. ಇದನ್ನು ಕೂಡ ಮೈಂಡಲ್ಲಿ ಇಟ್ಕೊಳ್ಳಿ. ಯಾವ ವಿಡಿಯೋ ಎಂಟು ನಿಮಿಷ ಕೇಳುತ್ತೋ ಅಂಥ ವಿಡಿಯೋ ಎಂಟು ನಿಮಿಷ ನೀವು ಮಾಡಬೇಕು, ಆಯಿತಾ? ಈಗ ಎಕ್ಸಾಂಪಲ್, ಇವಾಗ ನೀವು ಒಂದು ಸಿನಿಮಾ ರಿವ್ಯೂ ನೀವು ಮನೇಲಿ ಕೊಡ್ತೀರಾ ಅಂತಂದರೆ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ನೀವು ಕೊಡ್ಬೋದು, ಆಯಿತಾ? ಅದೇ ನೀವು ಈಗ ಆಡಿಯನ್ಸ್ಗಳು ಸಿನಿಮಾ ನೋಡಿ ಈಚೆಗೆ ಬರ್ತಾವ್ರೆ, ಆಡಿಯನ್ಸ್ ರೆಡಿಯಾಗಿ ರಿಯಾಕ್ಷನ್ನ ನೀವು ಕೋ ವಿಡಿಯೋ ಮಾಡ್ತೀರಾ ಅಂತಂದರೆ ಆಗ ನೀವು ಎಂಟು ನಿಮಿಷ ಏನು ಅರ್ಧ ಗಂಟೆನೇ ಮಾಡ್ಬೋದು ಅಲ್ವಾ? ಅಲ್ಲಿಗೆ movie review four to five minutes ಮಾಡಿದ್ರಿ, ಆಡಿಯನ್ಸ್ ರಿಯಾಕ್ಷನ್ನು ಎಂಟು ನಿಮಿಷ ಮಾಡ್ಕೊಂಡ್ರಿ. ಈ ಥರ ನೀವು ಕಾನ್ಸೆಪ್ಟ್ ಮೇಲೆ ನೀವು ಡಿಪೆಂಡ್ ಮಾಡ್ಕೋಬೇಕು, ಎಂಟು ನಿಮಿಷ ಮಾಡಬೇಕಾ ಬೇಡವಾ ಅಂತ. ಎಲ್ಲ ವಿಡಿಯೋನೂ ಎಂಟು ನಿಮಿಷ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಇದೊಂದು ನನ್ನ ಸಣ್ಣ ಕಿವಿ ಮಾತು. ಇಲ್ಲ ಅಂತಂದರೆ ಸೊ ಅದರಿಂದನೂ ಕೂಡ ನಿಮ್ಮ ಒಂದು ಆಡಿಯನ್ಸ್ಗಳು ಡಿಸ್ಟರ್ಬ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ, ಆಯಿತಾ? ಇದು ಫಸ್ಟ್ ಸ್ಟೆಪ್ಪು. ಈಗ ಸೆಕೆಂಡ್ ಸ್ಟೆಪ್ಗೆ ಹೋಗೋಣ, ಆಯಿತಾ? ಸೆಕೆಂಡ್ ಸ್ಟೆಪ್ ಏನು ಅಂತ ಈಗ ನಾನು ಸಿಸ್ಟಮ್ ಮಾಡೋಕೆ ಹೋಗ್ತೀನಿ, ಬನ್ನಿರಿ, ಆಯಿತಾ? ಪಟ್ ಪಟ್ನೆ ಮುಗ್ಸೋಣ ಕೆಲಸವ.
ಎಸ್, ಇವಾಗ ನಾನು ಸಿಸ್ಟಮ್ ಒಳಗೆ ಬಂದಿದ್ದೀನಿ, ನನ್ನ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ, ಆಯಿತಾ. ನಾನು ಕೆಲವೊಂದಷ್ಟು ಎಂಟು ನಿಮಿಷಕ್ಕಿಂತ ಹೆಚ್ಚು ಹೆಚ್ಚು ಹೊತ್ತು ಇರುವಂಥ ಒಂದಷ್ಟು ವೀಡಿಯೋಸ್ಗಳನ್ನ ಹಾಕಿದ್ದೀನಿ. ಈಗ ನಾನು ಒಂದು ವೀಡಿಯೋ ಓಪನ್ ಮಾಡ್ಕೊಳ್ತೀನಿ. ಇದು ಸೆಕೆಂಡ್ ಸ್ಟೆಪ್ಪು ನಾನು ಮಾಡ್ತಾ ಇರೋದು, ಇದೇ ಫೈನಲ್ ಸ್ಟೆಪ್ಪು ನೀವು ಮಾಡಬೇಕಾಗಿರೋದು. ಸೊ ಇಲ್ಲಿ ಆ ವಿಡಿಯೋ ಯಾವುದೋ ಒಂದು, ಈಗ ಎಕ್ಸಾಂಪಲ್ ಇವಾಗ ಈ ರೀಸೆಂಟಾಗಿ ಈ ವಿಡಿಯೋ ಹಾಕ್ತೆ, ಈ ವಿಡಿಯೋ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಮಾನಿಟೈಸೇಷನ್ ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ತೀನಿ, ಆಯಿತಾ. ಇಲ್ಲಿ ಕ್ಲಿಕ್ನ ಮಾಡ್ಕೊಂಡಾಗ ನನಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನಾನು ಸಿಸ್ಟಮಲ್ಲಿ ತೋರಿಸ್ತಾ ಇದ್ದೀನಿ, ಇದನ್ನು ನೀವು ಮೊಬೈಲಲ್ಲೂ ಕೂಡ ಮಾಡ್ಬೋದು, ಆಯಿತಾ. ಸೊ ಮೊಬೈಲಲ್ಲಿ ನೀವು ಕ್ರೋಮನ್ನು ಓಪನ್ ಮಾಡಿಕೊಂಡು ನಿಮ್ಮ ಯೂಟ್ಯೂಬ್ ಚಾನಲ್ನ ಡೆಸ್ಕ್ಟಾಪ್ ಸೈಟಲ್ಲಿ ಓಪನ್ ಮಾಡಿಕೊಂಡ್ರೆ ನಿಮ್ಗೆ ಇಲ್ಲೇ ಸಿಸ್ಟಮಲ್ಲಿ ಬಂದಂಗೆ ಬರುತ್ತೆ. ಸೊ ಈ ಥರ ಓಪನ್ ಮಾಡ್ಕೊಳ್ಳಿ, ಆಯಿತಾ. ಈ ಥರ ಓಪನ್ ಮಾಡೋದು ಗೊತ್ತಿಲ್ಲ ಅಂತಂದರೆ ವೀಡಿಯೋನೂ ಕೂಡ ಮಾಡಿದ್ದೀನಿ, ವೀಡಿಯೋ ನೋಡಿ ಚಾನಲಲ್ಲಿದೆ, ಅಥವಾ ಯಾರಾದರೂ ಸರ್ಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ಯಾರೋ ವೀಡಿಯೋ ಮಾಡಿರ್ತಾರೆ, ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಮಾಡ್ಕೊಂಡ್ಮೇಲೆ ಸೊ ಇಲ್ಲಿ ಎಂಟು ನಿಮಿಷಕ್ಕಿಂತ ಹೆಚ್ಚು ಹೊತ್ತು ಇರುವಂಥ ವೀಡಿಯೋನ ನೀವು ಓಪನ್ ಮಾಡ್ಕೋಬೇಕು, ಆಯಿತಾ. ಆವಾಗ ಮಾತ್ರ ಈ ಒಂದು ಆಪ್ಷನ್ ಬರೋದು. ಸೊ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಆಯಿತಾ, place ads during video mid roll ಅಂತ, ಆಯಿತಾ. ಈ ಆಪ್ಷನ್ ಬರೋದು ಮತ್ತೆ ಹೇಳ್ತಾ ಇದ್ದೀನಿ, ಎಂಟು ನಿಮಿಷ ನೀವೇನಾದರೂ ವೀಡಿಯೋ ಮಾಡಿದ್ದೀರಾ ಅಂತಂದರೆ, ಎಂಟು ನಿಮಿಷ ನೀವು ವೀಡಿಯೋ ಮಾಡಿಲ್ಲ ಅಂತಂದರೆ ಈ ಆಪ್ಷನ್ ತೋರಿಸಲ್ಲ. ಎಕ್ಸಾಂಪಲ್ ಇವಾಗ ನಾನು ನಿಮ್ಗೆ ಸುಮ್ಮನೆ ತೋರಿಸ್ಬಿಡ್ತೀನಿ, ಯಾವುದಾದ್ರೂ ಒಂದು ಬಿಲೋ ಫೋರ್ ಮಿನಿಟ್ಸ್ ಒಳ ಫೈವ್ ಮಿನಿಟ್ಸ್ ಒಳಗೆ ಮಾಡಿರೋದು. ಎಕ್ಸಾಂಪಲ್ ಇವಾಗ ಈ ವಿಡಿಯೋ ಈ ವಿಡಿಯೋ ಪೆನ್ಸಿಲ್ ಮೇಲೆ ಕ್ಲಿಕ್ನ ಮಾಡಿ ಮಾನಿಟೈಸೇಷನ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಈ ವಿಡಿಯೋಗೆ ನೋಡಿ ಮಿಡ್ ರೋಲ್ ಆ್ಯಡ್ಸು ನನಗೆ ತೋರಿಸ್ತಾ ಇಲ್ಲ, ಆಯಿತಾ. ಸೊ ಅದಕ್ಕೋಸ್ಕರ ಎಂಟು ನಿಮಿಷದ ವೀಡಿಯೋನ ನೀವು ಓಪನ್ ಮಾಡ್ಕೊಳ್ಳಿ, ಆಯಿತಾ. ಎಂಟು ನಿಮಿಷ ಅಂತಂದರೆ ಎಂಟು ನಿಮಿಷದ ಅಲ್ಲ, ಎಂಟು ನಿಮಿಷದ ಮೇಲಾದರೂ ನಡೆಯುತ್ತೆ, ಹತ್ತು ನಿಮಿಷ ಹನ್ನೆರಡು ನಿಮಿಷ ಹಿಂಗೆ. ಇಲ್ಲಿ ಮಾನಿಟೈಸೇಷನ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ರಿವ್ಯೂ ಪ್ಲೇಸ್ಮೆಂಟ್ ಅಂತ ಬರುತ್ತೆ, ಆಯಿತಾ. ಫಸ್ಟ್ ಈ ಬಾಕ್ಸ್ನ ಟಿಕ್ ಮಾಡ್ಕೊಳ್ಳಿ, ಎನೇಬಲ್ ಮಾಡ್ಕೋಬೇಕು ಈ ಥರ. ಅದಾದಮೇಲೆ ರಿವ್ಯೂ ಪ್ಲೇಸ್ಮೆಂಟ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ವಿಡಿಯೋ ಓಪನ್ ಆಗುತ್ತೆ, ಎಷ್ಟು ಎಲ್ಲಿಂದ ಎಷ್ಟೋ ತನಕ ಇದೆ ವಿಡಿಯೋ ಅಂತ. ಸೊ ಇಲ್ಲಿ ನೀವು ನೋಡು ನೋಡ್ ನೋಡ್ಬೋದು, ಝೀರೋಯಿಂದ ಎಂಟು ಒಂಬತ್ತು ನಿಮಿಷ ನಿಯರ್ ನೈನ್ ಮಿನಿಟ್ಸ್ ತನಕ ಈ ಒಂದು ವಿಡಿಯೋ ಇದೆ, ಆಯಿತಾ. ಈಗ ನನ್ ನಮಗೆ ಬೆನಿಫಿಟ್ ಏನಾಗುತ್ತೆ ಅಂತಂದರೆ ಇಲ್ಲಿ ನಾವು ಮಧ್ಯಕ್ಕೆ ಆ್ಯಡ್ಸ್ಗಳನ್ನ ಹಾಕೋಬೋದು, ಆಯಿತಾ. ಸೊ ಈಗ ಎಕ್ಸಾಂಪಲ್ ಇವಾಗ ನನಗೆ ಒಂದು ಮೂರು ನಿಮಿಷಕ್ಕೆ ಒಂದು ಆ್ಯಡ್ ಬೇಕು ಅಂತಂದರೆ ಇಲ್ಲಿ ಕ್ಲಿಕ್ನ ಮಾಡಿ, ಇಲ್ಲಿ ಆ್ಯಡ್ ಬ್ರೇಕ್ ಅಂತಿದೆ ನೋಡಿ, ಇದನ್ನು ಕ್ಲಿಕ್ನ ಮಾಡಿದ್ರೆ ಇಲ್ಲೊಂದು ಆ್ಯಡ್ ಆ್ಯಡ್ ಆಗುತ್ತೆ, ಅಂದರೆ ಅಡ್ವರ್ಟೈಸ್ಮೆಂಟ್ ಆ್ಯಡ್ ಆಗುತ್ತೆ, ಆಯಿತಾ. ಬೇಡ ಅಂತಂದರೆ ಇಲ್ಲಿ ಡಿಲೀಟ್ ಆಪ್ಷನ್ ಇದೆ ನೋಡಿ, ಸೊ ಇಲ್ಲಿ ಡಿಲೀಟ್ ಕೊಡ್ತು ಅಂತಂದರೆ ರಿಮೂವ್ ಆಗುತ್ತೆ. ಈಗ ನೀವು ನೋಡ್ಬೋದು ನಾನು ಇಲ್ಲಿ ಒಂದು ಆ್ಯಡ್ ಆ್ಯಡು ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲಿ ಒಂದು ನಿಮಿಷಕ್ಕೊಂದು ಆ್ಯಡ್ ಮಾಡಿದ್ದೀನಿ, ಮತ್ತು ತಿರ್ಗಾ ಇಲ್ಲಿ ಒಂದು ತ್ರೀ ಮಿನಿಟ್ಸು ತ್ರೀ ಟು ಮೂರುವರೆ ಮೂರು ಮುಕ್ಕಾಲು ನಿಮಿಷಕ್ಕೊಂದು ಆ್ಯಡ್ ಮಾಡಿದ್ದೀನಿ. ಅದೇ ಥರ ಒಂದು ಸೊ ನೀವು ನೋಡ್ಬೋದು ಆರೂವರೆ ನಿಮಿಷಕ್ಕೆ ಒಂದು ಆ್ಯಡ್ ಮಾಡಿದ್ದೀನಿ. ಈ ಥರ ನೀವು ಎಷ್ಟು ಆ್ಯಡ್ಸ್ಗಳು ಬೇಕಾದರೂ ಕೂಡ ಹಾಕೋಬೋದು, ಇಲ್ಲಿ ಮಧ್ಯ ಮಧ್ಯಕ್ಕೂ ಕೂಡ ಹಾಕೋಬೋದು ಗೈಸ್, ಆಯಿತಾ. ಬೇಕು ಅಂತಂದರೆ ಇಲ್ಲಿ ಹಿಂಗೆಲ್ಲ ಕೂರಿಸ್ಕೋಬೋದು, ಆಯಿತಾ. ಬಟ್ ಇದನ್ನು ನಾನು ಇವಾಗ ಹೆಂಗೆ ಹಾಕಿದ್ದೀನಿ ನೋಡಿ, ಈಗ ಒಂದು ಎಂಟು ನಿಮಿಷ ನೀವು ವೀಡಿಯೋ ಮಾಡಿದ್ದೀರಾ ಅಂತಂದರೆ ಅದರಲ್ಲಿ ಮಿನಿಮಮ್ ಒಂದು ಮೂರು ಆ್ಯಡ್ಸ್ ಹಾಕೊಳ್ಳಿ, ಜಾಸ್ತಿ ಜಾಸ್ತಿ ಅಂತಂದರೆ ಅಷ್ಟೇ. ಅದು ಬಿಟ್ಟು ಇನ್ನು ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ಇಲ್ಲೊಂದು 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 ಒಂದು ವೀಡಿಯೋ ಒಳಗಡೆ ನೀವು ಎಂಟತ್ತು ಆ್ಯಡ್ಸ್ ಹಾಕ್ಬಿಡ್ತು ಅಂತಂದರೆ ಸೊ ಅವಾಗ ಚೆನ್ನಾಗಿರಲ್ಲ, ನೋಡೋರ್ಗೂ ಇಷ್ಟ ಆಗಲ್ಲ. ಅಡ್ವರ್ಟೈಸ್ಮೆಂಟ್ಸ್ಗಳು ಬರ್ತಾಯಿತ್ತು ಅಂತಂದರೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಹಾಗಾಗಿ ಮಿನಿಮಮ್ ಮೂರು ಆ್ಯಡ್ಸ್ಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ಎಂಟು ನಿಮಿಷ ವೀಡಿಯೋ ಮಾಡಿದ್ದೀರಾ ಅಂತಂದರೆ ಅಬೌವ್ ಟೆನ್ ಮಿನಿಟ್ಸ್ ಮೇಲೆ ಮಾಡಿದ್ದೀರಾ ಅಂತಂದರೆ ಒಂದು ನಾಲ್ಕು ಐದು ಹಿಂಗೆ ಒಂದು ರೇಷ್ ಒಂದು ರೇಂಜಿಗೆ ಇನ್ಕ್ರೀಸ್ ಮಾಡ್ಕೊಳ್ತು ಅಂತಂದರೆ ನಿಮಗೆ ಇದರಿಂದ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಆ್ಯಡ್ಸ್ಗಳು ಜಾಸ್ತಿ ಬರುತ್ತೆ, ಆಯಿತಾ. ಒಂದು ಎರಡು ಮೂರು ಆ್ಯಡ್ಸ್ ಬರುತ್ತೆ. ಒಂದು ವೀಡಿಯೋ ಓಪನ್ ಮಾಡಿದಾಗ ಒಂದು ಆ್ಯಡ್ಸ್ ಬರುತ್ತೆ, ಆಯಿತಾ. ವೀಡಿಯೋ ಮುಗಿಬೇಕಾದ್ರೆ ಒಂದು ಆ್ಯಡ್ಸ್ ಬರುತ್ತೆ. ಇಲ್ಲೇ ಎರಡು ಆ್ಯಡ್ಸ್ ಆಯಿತು, ಇಲ್ಲೊಂದು ಫ್ರಂಟಲ್ಲಿ ಒಂದು, ಬ್ಯಾಕಲ್ಲಿ ಒಂದು, ಅದಾದಮೇಲೆ ಮಧ್ಯದಲ್ಲಿ ಮೂರು ಆ್ಯಡ್ಸು, ಅರ್ಥ ಆಯ್ತಾ? ಸೊ ಕೆಲವೊಂದೊಂದು ಸಲ ವೀಡಿಯೋ ಓಪನ್ ಮಾಡಿದಾಗ ಆ್ಯಡ್ಸ್ ಬರಲ್ಲ, ಕೆಲವೊಂದು ಸಲ ವೀಡಿಯೋ ಮುಗಿಬೇಕಾದ್ರೂ ಕೂಡ ಆ್ಯಡ್ಸ್ ಬರಲ್ಲ. ಸೊ ಅಂಥ ಟೈಮಲ್ಲಿ ಈ ಮೂರು ಆ್ಯಡ್ಸ್ಗಳು ವರ್ಕೌಟ್ ಆಯ್ತವೆ, ಆಯಿತಾ. ಅಥವಾ ಇಲ್ಲಿ ಈ ಇಲ್ಲಿ ಈಗ ನಾನು ನಾನಿಲ್ಲಿ ಮೂರು ಆ್ಯಡ್ಸ್ ಆ್ಯಡ್ ಮಾಡಿಬಿಟ್ಟಿದ್ದೀನಿ ಅಂತಂದರೆ ಮೂರು ಆ್ಯಡ್ಸ್ ಬರೋದೇ ಇಲ್ಲ, ಗ್ಯಾರಂಟಿ ಇಲ್ಲ. ಬಂದೇ ಬರುತ್ತೆ ಅಂತಲೂ ಕೂಡ ಗ್ಯಾರಂಟಿ ಇಲ್ಲ, ಬರ್ಬೋದು, ಬರೋದನ್ನು ಕೂಡ ಇರ್ಬೋದು. ಬಟ್ ಇಲ್ಲಿ ಆ್ಯಡನ್ನು ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಸಿಗುತ್ತೆ. ಬಟ್ ಅದೇ ನೀವು ಐದು ನೀವು ಎಂಟು ನಿಮಿಷದ ಕೆಳಗಡೆ ನೀವು ವೀಡಿಯೋ ಮಾಡಿದ್ದೀರಾ ಅಂತಂದರೆ ಅದಕ್ಕೆ ಎರಡೇ ಆ್ಯಡು, ಒಂದು ಸ್ಟಾರ್ಟಿಂಗಲ್ಲಿ ಬರ್ಬೋದು, ಇಲ್ಲಾಂದರೆ ಒಂದು ಎಂಡಿಂಗಲ್ಲಿ ಬರ್ಬೋದು, ಆಯಿತಾ. ಮಧ್ಯದಲ್ಲಿ ಬರೋಕ್ಕೆ ಚಾನ್ಸೇ ಇಲ್ಲ, ಆಯಿತಾ. ಅದರಿಂದ ನಿಮಗೆ ಆ ಒಂದು ವೀಡಿಯೋಸ್ಗಳಿಗೆ ಅರ್ನಿಂಗ್ಸು ಕಮ್ಮಿ ಬರುತ್ತೆ, ಈ ಒಂದು ವೀಡಿಯೋಸ್ಗಳಿಗೆ ಅರ್ನಿಂಗ್ಸು ಜಾಸ್ತಿ ಬರುತ್ತೆ, ಆಯಿತಾ. ಈಗ ನಿಮಗೆ ಡೌಟ್ ಶುರು ಆಗಿರ್ಬೋದು, ಇದರಲ್ಲೂ ಕೂಡ ಒಂದು ಟ್ರಿಕ್ ಇದೆ, ಆಯಿತಾ. ನೀವು ಅರ್ನಿಂಗ್ಸ್ ಜಾಸ್ತಿ ಮಾಡೋದಕ್ಕೆ ವೀಡಿಯೋ ಕಂಟೆಂಟ್ಸ್ಗಳು ಯಾವುದು ಮಾಡಿದ್ರೆ ನಿಮ್ಗೆ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ ಅಂತಲೂ ಕೂಡ ಒಂದು ವೀಡಿಯೋ ಮಾಡಿದ್ದೀನಿ, ಆಯಿತಾ. ಆ ಒಂದು ವೀಡಿಯೋನ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಯಾವ ಯಾವ ವೀಡಿಯೋಗೆ ಎಷ್ಟೆಷ್ಟು ದುಡ್ಡು ಬರುತ್ತೆ ಅಂತಲೂ ಕೂಡ ವೀಡಿಯೋ ಮಾಡಿದ್ದೀನಿ, I card ಹಾಕಿರ್ತೀನಿ. ನೋಡಿಕೊಂಡು ಆ ಒಂದು ಕಾನ್ಸೆಪ್ಟ್ ಮೇಲೆ ನೀವು ವೀಡಿಯೋಸ್ ಮಾಡಿದ್ರೆ ನಿಮಗೆ ಅರ್ನಿಂಗ್ಸು ಇನ್ನೂ ಜಾಸ್ತಿ ಬರುತ್ತೆ, ಆಯಿತಾ. ಇದು ನಾನು ನಿಮಗೆ ಇಲ್ಲಿ ತನಕ ನೋಡಿದವ್ರಿಗೆ ಒಂದು ಬೋನಸ್ ಟಿಪ್ಸ್ ಕೊಡ್ತಾ ಇದ್ದೀನಿ, ವೀಡಿಯೋನೂ ಕೂಡ ಆ್ಯಡ್ ಮಾಡಿದ್ದೀನಿ, ನಿಮಗೋಸ್ಕರ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ, ಆಯಿತಾ. ಈಗ ಇಷ್ಟು ಹೇಳಿದ್ನಲ್ಲ ಗೈಸ್, ಈ ಟ್ರಿಕ್ಕನ್ನು ಟ್ರೈ ಮಾಡಿ, ಆಯಿತಾ. ಇದು ಒಂದೇ ಟ್ರಿಕ್ಕು ನೀವು ಅರ್ನಿಂಗ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕಿರೋದು, ಅದು ಬಿಟ್ಟರೆ ಇನ್ಯಾವುದು ಟ್ರಿಕ್ಸ್ ಆ ಥರದ್ದಿಲ್ಲ, ಆಯಿತಾ. ಸೊ ಸುಮ್ಮನೆ ಯಾವ್ಯಾವುದೋ ಫೇಕ್ ಫೇಕ್ ಆಗಿರೋದನ್ನೆಲ್ಲ ನಂಬೇಡಿ, ನಾನು ಹೇಳೋದೆಲ್ಲ ಒರಿಜಿನಲ್, ಆಯಿತಾ, ಓ ಜಿ. <laughs> ಸೊ ಹಾಗಾಗಿ ಸೊ ಈಗ ನಾನು ಹೇಳಿರೋದನ್ನು ಟ್ರೈ ಮಾಡಿ, ಅರ್ನಿಂಗ್ಸ್ ಇನ್ಕ್ರೀಸ್ ಆಗುತ್ತೆ ಖಂಡಿತವಾಗ್ಲೂ. ಓಕೆ, ವ್ಯೂಸ್ ಇನ್ನೂ ಅಪ್ ಆಯಿತು ಅಂತಂದರೆ ಇನ್ನೂ ಅರ್ನಿಂಗ್ಸ್ ಜಾಸ್ತಿ ಬರುತ್ತೆ ಅಷ್ಟೇ. ಸೊ ಇದಿಷ್ಟು ಇವತ್ತಿನ ಒಂದು video. Thank you so much guys, video ನೋಡಿದ್ದಕ್ಕೆ, ಇಲ್ಲಿ ತನಕ ನೋಡಿದ್ದಕ್ಕೆ. ವೀಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಸು ಕಾಯ್ತಾ ಇರ್ತೀನಿ ಅಷ್ಟೇ, ಇನ್ನೇನಿಲ್ಲ ರಿಪ್ಲೈ ಕೊಡೋದಕ್ಕೆ. <laughs> ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್, ಲವ್ you.